ಇರೋದು ಬೇರೆ ಕಡೆ, ಅದು ಗೊತ್ತಿಲ್ಲ. ನಾನು ನನ್ನ ಇಲ್ಲೇ ಇದ್ದೀನಿ.
ನಿಮ್ಮ ಅನುಭವ.
ನನಗಾಗಿರೋ ಅನುಭವ.
ಹಾಂ ಹಾಂ ಹಾಂ.
38ರಿಂದ 44 ಮಾತ್ರೆ ನುಂಗ್ತಿದ್ದೆ ಅಮ್ಮ. ನನಗೆ ವಿಚಿತ್ರ ಕಾಯಿಲೆ ಬಂದಿತ್ತು. ಬ್ಲಡ್ ಕೆಟ್ಟೋಗಿದೆ ಅಂತ ಒಬ್ರು ಹೇಳೋರು, ಬ್ಲಡ್ಡು ಇಲ್ವೇ ಇಲ್ಲ ದೇಹದಲ್ಲಿ ಅಂತ ಹೇಳೋರು. ಒಂದ್ ದಿವಸ ಫುಲ್ ಈ ಕಡೆ ಶರೀರ ಊದ್ತಿತ್ತು, ಒಂದ್ ದಿವಸ ಈ ಕಡೆ ಊದ್ತಾ ಇತ್ತು. ಇಕ್ಕಿದ್ದಂಗೆ ಜ್ವರ ಬರ್ತಾ ಇತ್ತು, ಶೀತ ಆಗ್ತಿತ್ತು. ವಿಚಿತ್ರವಾದ ಕಾಯಿಲೆ ಅಮ್ಮ ನನಗೆ. ಆಮೇಲೆ ನನ್ನ ಬ್ಲಡ್ ಚೆಕಪ್ಪಿಗೆ ಒಂದೊಂದು ಸತಿ 38,000, 44,000 ಹಿಂಗೆ ಕೊಡ್ತಾ ಇದ್ದಿದ್ದು ನಾನು. ಒಂದ್ ದಿವಸ ಡಾಕ್ಟ್ರು ಫಸ್ಟ್ ಯಾವ್ದಾದ್ರು ಹಾಸ್ಪಿಟ್ಲಿಗೆ ಬೇರೆಯವ್ರು ಹೇಳೋರು, ಅಲರ್ಜಿಗೆ ಇಲ್ಲಿ ನೋಡ್ತಾರೆ ಹೋಗಿ, ಅಲ್ಲಿ ನೋಡ್ತಾರೆ ಹೋಗಿ ಅಂತ ಹೇಳೋರು. ನಾನು ಹಾಸ್ಪಿಟ್ಲಿಗೆ ಹೋದಾಗ ಅವ್ರು ನನಗೆ ನಂಬಿಕೆ ಕೊಡೋರು, ಹುಷಾರ್ ಮಾಡ್ತೀವಮ್ಮ, ಇದೆಲ್ಲ ಯಾವ ಮಹಾ ಅನ್ನೋರು. ನೆಕ್ಸ್ಟ್ ಹೋದ್ರೆ, ಓ ಈ ಮಾತ್ರೆಗಿನ್ನ ಬೇರೆ ಮಾತ್ರೆ ನಮ್ಮ ಹತ್ರ ಯಾವುದಿಲ್ಲಮ್ಮ, ನೀವೆಲ್ಲರ ಬೇರೆ ಕಡೆ ತೋರಿಸಿ ಅನ್ನೋರು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ 8 ತಿಂಗಳು ಅಡ್ಮಿಟ್ ಆಗಿದ್ದೀನಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಆಮೇಲೆ ಚೇತನ್ ನರ್ಸಿಂಗ್ ಹೋಮ್ ಅನ್ನೋದ್ರಲ್ಲಿ 4 ತಿಂಗಳು ಅಡ್ಮಿಟ್ ಆಗಿದ್ದೀನಿ. 4 ತಿಂಗಳಿಗೆ 3 ಲಕ್ಷ, 1.5 ಲಕ್ಷ ಖರ್ಚು ಮಾಡಿದ್ದೀನಿ. ಮಂಗಳೂರು ಹಾಸ್ಪಿಟ್ಲಿಗೆ ಹೋಗಿದ್ದೀನಿ, ಅಲ್ಲಿ 2.5 ಲಕ್ಷ ಖರ್ಚು ಮಾಡಿದ್ದೀನಿ. ಸೈಂಟ್ ಹಾಸ್ಪಿಟ್ಲಿಗೆ ಬರ್ಕೊಟ್ರು, ಅಲ್ಲಿ ಬರೀ ಒಂದ್ಸತಿ ಬ್ಲಡ್ ಚೆಕ್ಗೆ 38,000, 44,000, 60,000 ದುಡ್ಡು ತೊಗೊಂಡವ್ರಮ್ಮ. ನಂದೊಂದು ಬ್ಲಡ್ನ 6 ತಿಂಗಳು ಆದಮೇಲೆ ದೆಹಲಿ ಕಳಿಸಿ ನನಗಿಂತ ಕಾಯಿಲೆ ಇದೆ ಅಂತ ಹೇಳಿದ್ರು. ಅಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ. ಆಮೇಲೆ ತುಂಬ ದೇವಸ್ಥಾನಗಳೆಲ್ಲ ಸುತ್ತಿದ್ದೀನಿ ನಾನು. ಡಾಕ್ಟ್ರ್ ಹೇಳಿದ್ರು ನನಗೆ, ನೀನು ಉಳಿಯಲ್ಲ, ನಮ್ಮ ಅಮ್ಮನ ಹತ್ರ ಕರ್ಕರ್ದು ಹೇಳೋರು, ಕರ್ಕೊಂಡೋಗ್ಬಿಡಿ ಅವ್ರು ಉಳಿಯಲ್ಲ ಉಳಿಯಲ್ಲ ಅಂತ. ಯುಗಾದಿ ಹಬ್ಬದ ದಿವಸ ನನಗೆ ತುಳಸಿ ನೀರು ಬಿಟ್ಟಿದ್ದಾರೆ, ಬದುಕಲ್ಲ ಅಂತೇಳಿ ತುಳಸಿ ನೀರು ಬಿಟ್ಟಿದ್ದಾರೆ.
ಹ್ಞೂ.
ಆಮೇಲೆ 2-3 ಸಲ ನನಗೆ 3-4 ದಿನ ಆದ್ರೂ ಜ್ಞಾನ ಇಲ್ಲ ಅಂತ ಯಾವ್ದಾವ್ದೋ ದೇವಸ್ಥಾನಗಳಿಗೆಲ್ಲ ಹಾಕೊಂಡಿದ್ದಾರೆ. ಆ ಟೈಮ್ನಲ್ಲಿ ನನಗೆ ಈ ದೇವಸ್ಥಾನ ನಂಗೆ ಸಿಕ್ಕಿರ್ಲಿಲ್ಲ. ನನಗಿದು ಸ್ವರ್ಗ, ನನಗಿದು ಸ್ವರ್ಗ. ಯಾರು ಏನಾರ ಅನ್ಕೊಳ್ಳಿ, ನಾನು ಬದುಕಿರೋ ಅಷ್ಟು ದಿವಸನೂ ನನಗಿದು ಸ್ವರ್ಗನೇ. ನನ್ಗೆ ಜೀವ ಕೊಟ್ಟಿದೆ, ನನ್ನ ಮಕ್ಳಿಗೆ ತಾಯಿಯಾಗಿ ಉಳಿಸಿದೆ ಅಮ್ಮ. ನನಗೆ ಅಷ್ಟು ದುಡ್ಡು ಕಳ್ಕೊಂಡ್ರು ನಾನು ಬದುಕ್ತೀನಿ ನಂಬಿಕೆ ಇರಲಿಲ್ಲ. 130 ಕೆಜಿ ಆಗಿದ್ದೆ ನಾನು. ಒಂದು 85-90 ಕೆಜಿ ಇದ್ದವಳು 130 ಕೆಜಿ ಆಗಿದ್ದೆ.
ಟ್ಯಾಬ್ಲೆಟ್ಸ್ನ ತಗೊಂಡು.
ಹಾಂ, ಮಾತ್ರೆ ನುಂಗಿ ತಗತ.
ತಗೊಂಡು ತಗೊಂಡು ಅದು ನನಗೆ ಕೊಡ್ತಾ ಇದ್ದ ಟ್ಯಾಬ್ಲೆಟ್ಸ್ ಯಾವ ಗೊತ್ತಮ್ಮ, ಡ್ರಗ್ಸಿಗೆ ಸಂಬಂಧಪಟ್ಟಿದ್ದಾವೆ ಟ್ಯಾಬ್ಲೆಟ್ಸು, ಡ್ರಗ್ಸಿಗೆ ಸಂಬಂಧಪಟ್ಟಿದ್ದ ಟ್ಯಾಬ್ಲೆಟ್ಸು ನನ್ನ ಹತ್ರ ಇವತ್ತಿಗೂ ಕೂಡ ಇದರಲ್ಲಿದೆ, ತೋರಿಸಿ ಸಿಸ್ಟರ್.
ಹಾಂ ಹಾಂ
44 ಮಾತ್ರೆ ನುಂಗ್ತಾ ಇದ್ದಿದ್ದು ನಾನು.
ಹಾಂ.
38 ರೆಗ್ಯುಲರಾಗಿ ತಗೋಬೇಕಿತ್ತು. ಇಕ್ಕಿದಂಗೆ ಮುಖ ಕೈಕಾಲೆಲ್ಲ ಊದ್ಕೊಳ್ಳೋದು.
ಅಮ್ಮ, ಕಾಣಿಸ್ತಾ ಇದೆಯಾ? ಅಮ್ಮ
ಕಾಣಿಸ್ತದೆ.
ಇದಿಷ್ಟು ನಾನು ತಗೊತಾ ಇದ್ದೆ.
ಇಷ್ಟು ಟ್ಯಾಬ್ಲೆಟ್ಸ್ ತಗೊಂತ ಇದ್ರು.
ಇವತ್ತಿಗೂ ನಾನು ನನ್ನ ಬೆನ್ನಿಗೆ ಇಟ್ಕೊಂಡು ಓಡಾಡ್ತೀನಿ, ಅದು ನನಗೆ ನೆನಪು.
ಹಾಂ,
ಬದುಕಲ್ಲ ಅಂದವಳನ್ನ ನನಗೆ ಇಲ್ಲಿ ಉಳಿಸ್ಕೊಟ್ಟಿದೆ. ಇದು ನನ್ನ ಸ್ವರ್ಗ, ಇದು ನನ್ನ ನರ್ಕ, ಇದು ನನ್ನ ನರ್ಕ.
ಉಳಿಸ್ಕೊಟ್ಟಿದ್ದಾರೆ. ನೀವು ಎಷ್ಟು ದಿವಸ ಆತು ಇಲ್ಲಿ ಬರಕ್ಕೆ ಹಿಡ್ದು?
ನಾನು ಇಲ್ಲಿಗೆ ಬರಕ್ಕಿದ್ದು 110 ದಿವಸ ಆಯ್ತಮ್ಮ. ಇನ್ನೂ ನಂಗೆ ಕರೆಕ್ಟಾಗಿ ಬರೋಕ್ಕಾಗ್ತಿಲ್ಲ.
110 ದಿವಸ.
ನನಗೆ ಕೆಲಸ ಸಿಕ್ಕಿದೆ ಇಲ್ಲಿ ಬಂದಮೇಲೆ, ನನಗೆ ಇಲ್ಲಿ ಕೆಲಸ ಸಿಕ್ಕಿದೆ. ನಾನು ಇವತ್ತಿಗೂ ಒಂದು ಕಾರ್ಡ್ನ ನಾನು ದೇವ್ರ ಮನೇಲಿ ಪೂಜೆ ಮಾಡ್ತೀನಿ.
ಹ್ಞೂ
ನನಗೆ ಕೆಲಸ ಸಿಕ್ಕಿದೆ. ನನಗೆ ಕೆಲ್ಸಕ್ಕೆ ಹೋಗಿರೋ ಜಾಗದಲ್ಲೂ ದಡಸ್ಲಿ ಅಂತ ಹೆಸರಿಟ್ಟಿದ್ರು.
ಹ್ಞೂ.
98 ಕೆಜಿ ಇದ್ದೆ. ಇವಳ ಕೈಲಿ ಕೆಲಸ ಆಗಲ್ಲ ಅಂತ ಅವ್ರವ್ರ ಹೆಂಗಸ್ರುಗಳೇ ಮಾತಾಡೋದು, ಇವಳ ಕೈಲಿ ಕೆಲಸ ಆಗಲ್ಲ, ದಡಸ್ಲಿ ಹಂಗೆ ಹಿಂಗೆ ಅಂತ.
ಹೌದೌದು.
ಇವತ್ತು ನಾನು 84 ಕೆಜಿ ಇದ್ದೀನಮ್ಮ, 84 ಕೆಜಿ ಇದ್ದೀನಿ.
ಹಾಂ.
ಮತ್ತೆ ನಾನು ಅವಾಗ ವಾಕ್ ಹೋಗ್ತಿದ್ದೆ, 5 ಕಿಲೋಮೀಟ್ರ್ ಡೈಲಿ ವಾಕ್ ಮಾಡ್ತಿದ್ದೆ.
ಹ್ಞೂ.
ನಾನು ಸೆರಾಕೇರಿಗೆ ಬರಕ್ಕೆ ಹಿಡಿದ್ಮೇಲೆ ನೀವು ನಂಬ್ತೀರ ಬಿಡ್ತೀರೋ, ನಾನು ವಾಕ್ ಮಾಡಲ್ಲ. ಚೆನ್ನಾಗಿ ಕೆಲ್ಸಕ್ಕೆ ಹೋಗ್ತೀನಿ, ಫಿಟ್ ಆಗಿದ್ದೀನಿ, ಹೊಟ್ಟೆ ತುಂಬ ತಿಂತಾ ಇದ್ದೀನಿ. ಮೊದಲು ನಾನು ಕಾಯಿಲೆ ಬಿದ್ದಿದ್ನಲ್ಲ, ಹಾಸಿಗೆ ಹಿಡ್ದಿದ್ನಲ್ಲ, ಏನು ತಿಂದರೆ ನಂಗೆ ಏನು ಕಾಯಿಲೆ ಬರುತ್ತೋ ಅಂತ ಗೊತ್ತಿಲ್ಲ. ಊಟ ತಿಂಡಿ ತಿನ್ನೋದಕ್ಕೆಲ್ಲ ಹೆದರುತ್ತಿದ್ದೆ. ನಿನ್ನೆ ವಾಂಗಿಬಾತ್ ತಿಂದೆ ನಾನು. 1.5 ವರ್ಷ ಆಗಿತ್ತು ಅಮ್ಮ ನಾನು ವಾಂಗಿಬಾತ್ ತಿಂತಾ ಇರಲಿಲ್ಲ ಹೆದ್ರುಕೊಂಡು.
ಹಾಂ ಹಾಂ.
ಇವತ್ತು ಇಲ್ಲಿಗೆ ಬಂದಮೇಲೆ ನಾನು ಯಾವ ಮಾತ್ರೆನೂ ತಗೊಳಲ್ಲ, ಯಾವುದೇ ಥರದ ಹಾಸ್ಪಿಟ್ಲಿಗೆ ಹೋಗಲ್ಲ. ಆಮೇಲೆ ನಾನು ಎಲ್ಲಾ ಥರದ ತರಕಾರಿ ಎಲ್ಲ ತಿಂತೀನಿ. ನನ್ನ ಮಕ್ಳಿಗೆ ತಾಯಿಯಾಗಿ ನಾನು ಬದುಕಿದ್ದೀನಿ. ನನಗಿದು ಸ್ವರ್ಗ. ನಿಮ್ಮ ಹತ್ರ ಎಷ್ಟೇ ಒಡವೆ ಇದೆ,
ಸ್ವರ್ಗ.
ಹಾಂ,
ಎಷ್ಟೇ ಐಶ್ವರ್ಯ ಏನೇ ಇರಲಿ, ಜಮೀನು ಮನೆ ಏನೇ ಇರಲಿ, ನೀವು ಶ್ರೀಮಂತರು ಅಂತ ನಿಮ್ಮನ್ನು ಬೇರೆ ಥರ ನೋಡಲ್ಲ, ನಾನು ಬಡವಿ ಅಂತ ನನ್ನನ್ನು ಬೇರೆ ಥರ ನೋಡಲ್ಲ.
ಹೌದೌದು. ಇಲ್ಲ ಇಲ್ಲ.
ಎಲ್ಲಾರನ್ನೂ ನೋಡೋದು ಇದೇ ಭಾವನೆ, ಒಂದೇ ಭಾವನೆಯಲ್ಲೇ ನೋಡೋದು ಇಲ್ಲಿ.
ಹಾಂ
ಇದು ಸ್ವರ್ಗ. ಸ್ವರ್ಗದಲ್ಲೂ ಕೂಡ ಭಗವಂತ ಲೆಕ್ಕ ಹಾಕ್ತಾನಂತೆ, ಒಳಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಪಾಪ ಕರ್ಮಗಳು ತೂಕ ಹಾಕ್ತಾರಂತೆ.
ಹಾಂ ಹಾಂ.
ಇಲ್ಲಿ ಯಾವುದೂ ತೂಕ ಹಾಕಲ್ಲ. ನೀವು ಮೊದಲು ಬಂದಿದ್ದೀರಾ ಅಂತ ನಿಮ್ಮನ್ನೂ ಬಿಡಲ್ಲ, ನಾನು ಅಳುಬ್ಳು ಅಂತ ನನ್ನನ್ನು ಬಿಡಲ್ಲ. ಬಂದಿರೋದು ಎಲ್ಲರಿಗೂ ಒಂದೇ ರೂಲ್ಸು. ಅವ್ರು ಕೊಡೋ ಪ್ರೀತಿ ವಿಶ್ವಾಸ ಯಾವತ್ತೂ ಸಿಗಲ್ಲ. ನನಗೂ ಕೆಲವೊಂದ್ಸಲ ಇಲ್ಲಿ ಬರೋಕ್ಕಾಗಲ್ಲ, ನಾನು ಮಿಸ್ ಮಾಡ್ಕೊಳೋಷ್ಟು ಯಾರು ಮಿಸ್ ಮಾಡ್ಕೊಳಲ್ಲ. ನಾನು ಇದನ್ನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಆಮೇಲೆ ನನಗೆ ಇಲ್ಲಿ ಬಂದು ಹೋದ್ರೆ ನಂಗೆ ಸ್ವರ್ಗ, ಏನೋ ಒಂದು ಖುಷಿ, ನೆಮ್ಮದಿ
ಅಮ್ಮ ಇವಾಗ ಹೇಳ್ತಿದಾರಲ್ವಾ, ಇಲ್ಲಿ ಬಂದ್ರೆ ರೆಡಿ ಆಗೇ ಆಗುತ್ತಾ ಅನ್ನೋ ಒಂದು ಡೌಟ್ ಇದೆ.
ಆಗ್ತೀರಮ್ಮ. ಆಮೇಲೆ ನನಗೆ ಮೊದಲು ಇದು ಈಗ ಇದು ರೀಸೆಂಟಾಗಿ ಆಗಿದ್ದು 1 ವರ್ಷದ ಕಾಯಿಲೆ, ಹಂಗೆ ಬೇಗ ವಾಸಿ ಆಯಿತು. ಅದಕ್ಕೆ ಮುಂಚೆ 2006-7ರಲ್ಲಿ ನಂಗೆ ಈ ಕಾಲು ಆಕ್ಸಿಡೆಂಟ್ ಆಗಿದೆ. ಇಲ್ಲಿಗೆ ರಾಡ್ ಹಾಕಿದ್ದಾರೆ, 4 ಇಂಚ್ ರಾಡ್ ಇದೆ. ಇಲ್ಲಿ 3 ಆಪ್ರೇಷನ್ ಆಗಿದೆ. ಹೊಟ್ಟೆನಲ್ಲಿ ಪಿತ್ತಕೋಶದಲ್ಲಿ ಕಲ್ಲು ಅಂತ ಒಂದು ಆಪ್ರೇಷನ್ ಮಾಡಿ ಹತ್ತಿ ಬಿಟ್ಬಿಟ್ಟಿದ್ರು. ಅದು ಹತ್ತಿ ಬಿಟ್ಟಿದ್ದು ಮತ್ತೆ ಆಪ್ರೇಷನ್ ಮಾಡಿದ್ರು. ಆ ಜಾಗದಲ್ಲಿ ಅವ್ರ ಡಾಕ್ಟ್ರು ಅವ್ರ ಮೇಲೆ ಹಾಕೊಳಕ್ ಆಗಲ್ವಲ್ಲ, ನಮ್ದು ತಪ್ಪು ಅಂತ ಅರಳಿ ಅಂತ ಸುಳ್ಳು ಹೇಳಿ ಮತ್ತೆ ಆಪ್ರೇಷನ್ ಮಾಡಿದ್ರು.
ಹೌದೌದು, ನಮ್ಮನ್ನೇ ಹೇಳೋದು ತಪ್ಪು. ಹಾಂ
ಇಷ್ಟು ಜಾಗದಲ್ಲಿ 4 ಆಪ್ರೇಷನ್ ಆಗಿದೆ, ಈ ಜಾಗದಲ್ಲಿ 3 ಆಪ್ರೇಷನ್ ಆಗಿದೆ. ಆದ್ರೂ ನಾನು ಚೆನ್ನಾಗಿ ಎಕ್ಸಸೈಸ್ ಮಾಡ್ತೀನಿ, ಇಲ್ಲಿ ಹೇಳೋದು ಪ್ರತಿಯೊಂದು ನಾನು ಕೇಳಿಸ್ಕೊಳ್ತೀನಿ.
ಹಾಂ.
ಆಮೇಲೆ ಏನೂ ನನ್ನ ಕೈಲಿ ಆಗಲ್ಲ ಅನ್ನಲ್ಲ, ಎಲ್ಲ ಕೆಲಸ ಮಾಡ್ತೀನಿ. 25 ಕೆಜಿ 30 ಕೆಜಿ ಮೂಟೆ ಎತ್ತಾಕ್ತೀನಿ. ನಾನೀಗ ತುಂಬ ಫಿಟ್ ಆಗಿದ್ದೀನಿ.
ಅಮ್ಮ ಇವತ್ತು
ಒಬ್ಬ ಗಂಡಸಿಗಿನ್ನ ಹೆಚ್ಚಾಗಿ ನಾನು ಜೀವನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅಮ್ಮ ನಾನು ಒಬ್ಬಳೇ, ನನಗೆ 2 ಮಕ್ಕಳು, ಗಂಡ ಇಲ್ಲ. ನನಗೀಗ ಆ ಭಾವನೆನೇ ಇಲ್ಲ. ದೇವ್ರು ನನಗೆ ಎಲ್ಲ ಶಕ್ತಿನೂ ಇಲ್ಲಿ ಕೊಟ್ಟಿದ್ದಾನೆ.
ಸರಾಕೆರೆಯಲ್ಲಿ ಕೊಟ್ಟಿದ್ದಾನೆ, ಜೋರಾಗಿ ಚಪ್ಪಾಳೆ ಬರ್ಬೇಕಮ್ಮ. ಅಮ್ಮ ಇವತ್ತು ಇಷ್ಟೆಲ್ಲ ಮೆಡಿಸಿನ್ ತಗೊಂಡ್ರಿ ಅಲ್ವಾ, ಇಷ್ಟು ಹಾಸ್ಪಿಟ್ಲಿಗೆ ಹೋಗಿದ್ದೀರಾ, ಅಷ್ಟು ಹಣಗಳನ್ನ ಖರ್ಚು ಮಾಡಿದ್ದೀರಾ, ಇವಾಗ ಅಲ್ಲಿಂದ ನಿಮಗೆ ಆರೋಗ್ಯ ಸಿಗ್ತಾ ಇಲ್ಲ ಸರಾಕೆರಿಗೆ ಬಂದ್ಮೇಲೆ ಆರೋಗ್ಯ ಸಿಗ್ತಾ?
ನನಗೆ ಸೆರಾಕರಿಗೆ ಬಂದ್ಮೇಲೆ ಆರೋಗ್ಯ ಸಿಕ್ಕಿದ್ದು.
ಅಮ್ಮ ಸರಾಕೆರಿಗೆ ಬಂದ್ಮೇಲೆ ಆರೋಗ್ಯ ಸಿಗ್ತಾ. ಜೋರಾಗಿ ಚಪ್ಪಾಳೆ ಬರ್ಬೇಕಮ್ಮ. ಅಮ್ಮ ತುಂಬಾ ಜನ ಅಮ್ಮಗಳಿಗೆ ಡೌಟ್ ಇರುತ್ತೆ, ಓಕೆನಾ, ಇದು ಹೊಸದಾಗಿ ಬರ್ತಿದೀವಿ, ಕರೆಂಟ್ ಥೆರಪಿ, ರಕ್ತ ಸೀದೋಗುತ್ತೆ, ಮೂಳೆ ಪುಡಿ ಪುಡಿ ಆಗುತ್ತೆ ಅಂತ ಹೇಳ್ತಿದ್ದೀರಾ. ನೀವು 110 120 ದಿನ ಬರ್ತಾ ಇದ್ದೀರಲ್ವಾ, ನಿಮಗೆ ಏನಾದ್ರೂ ಆ ಥರ ಆಗಿದೆಯಾ?
ನನಗೆ ಯಾವುದೂ ಆಗಿಲ್ಲ. ನಾನು ಹೇಳ್ತಿದ್ದೀನಲ್ಲ, ನನಗೆ ಗಂಡಸಿನ ಥರ ದುಡಿಯೋ ಶಕ್ತಿ ನನಗಿದೆ. ಬೆಳಗ್ಗೆ 4 ಗಂಟೆಗೆಲ್ಲ ಎದ್ದೆ 5 ಗಂಟೆಗೆ ಡ್ಯೂಟಿಗೆ ಹೋಗ್ತೀನಿ. ಈಗ ಡ್ಯೂಟಿ ಮುಗಿಸ್ಕೊ ಬಂದೀನಿ, ಮತ್ತೆ ಸಂಜೆ ಡ್ಯೂಟಿಗೆ ಹೋಗ್ತೀನಿ. ಎಷ್ಟು ದೂರ ಆದ್ರೂ ನಡಿತೀನಿ. ಮೊದಲು ನನಗೆ ಇಲ್ಲಿ ಮೆಟ್ಲು ಹತ್ತಕ್ಕೆ ಆಗ್ತಿರ್ಲಿಲ್ಲ. ಆಮೇಲೆ ತುಂಬ ದಪ್ಪ ಇದ್ದೆ, ಉಸಿರಾಡೋಕ್ಕೆ ಕಷ್ಟ ಆಗ್ತಿತ್ತು ನನಗೆ.
ಹ್ಞೂ. ಅದೇ ದಪ್ಪ ಇರೋದ್ರಿಂದ ಹತ್ತಕ್ಕೆ ಇಳಿಯಕ್ಕೆಲ್ಲ ಸುಸ್ತಾಗೋದು.
ಈಗ ಆ ಥರ ಯಾವ ತೊಂದರೆನೂ ಇಲ್ಲ.
ಹಾಂ
ಆಮೇಲೆ ಇವೆಲ್ಲವೂ ಒಬ್ಬರೇ ಕೊಟ್ಟಿರೋ ಮಾತ್ರ ಅಲ್ಲ, ಇವೆಲ್ಲ 2 ಸಲ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಇಷ್ಟಿಷ್ಟು ಮಾತ್ರ ಒಟ್ಟಿಗೆ ನುಂಗ್ಬಿಟ್ಟಿದ್ದೆ.
ಹಾಂ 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 ಹಾಂ.
ನನ್ಗೆ ಯಾವ ಡಾಕ್ಟ್ರು ಹೇಳಿದ್ರು ಬದುಕಲ್ಲ ಅಂತ ಹೇಳಿದ್ರಲ್ಲ, 2 ಸಲ ಮಾತ್ರ ನುಂಗಕ್ಕೆ ಟ್ರೈ ಮಾಡಿದ್ದೀನಿ.
ಓ,
ಲಾಸ್ಟಿಗೆ ಆ ಡಾಕ್ಟ್ರು ಕೊಟ್ಟರೆ ಮಾತ್ರ, ಈ ಡಾಕ್ಟ್ರು ಕೊಟ್ಟರೆ ಮಾತ್ರ ಎಲ್ಲದನ್ನೂ ಸೇರ್ಸಿ ನುಂಗ್ತಿದ್ದೆ. ಬದುಕಿದ್ರೆ ಬದುಕಿರ್ಲಿ, ಸತ್ರೆ ಸತ್ಬಿಡ್ಲಿ ಅಂತ ಹೇಳಿಲ್ಲ.
ಆದ್ರೂ ಕಾಯಿಲೆ ಏನು ಅಂತ ಯಾರು ಹೇಳಿಲ್ಲ.
ಆಮೇಲೆ ಹೇಳಿದ್ರು ಅದೊಂಥರ ವಿಚಿತ್ರ ಕಾಯಿಲೆ, ಶ್ರೀಮಂತರಿಗೆ ಬರೋ ಕಾಯಿಲೆ ಅಂತೆ, ಅರ್ಟಿಕೇರಿಯಾ ಐವ್ಸ್ ಅಂತ.
ಹಾಂ ಹಾಂ
ಇವತ್ತಿಗೂ ಆ ಕಾಯಿಲೆ ಹೆಸರು ಹೇಳಕ್ಕೂ ಯಾರಿಗೂ ಬರಲ್ಲ ಅಂತದ್ ಬಂದಿತ್ತು ನಂಗೆ. ಭಗವಂತ ನನಗೆ ಈ ಸೆರಾಕೇರನ್ನ ಸ್ವರ್ಗ ತೋರಿಸ್ತಾ ಇವತ್ತು ನಾನು ಚೆನ್ನಾಗಿದ್ದೀನಮ್ಮ.
ಹಾಂ, ಒಳ್ಳೇದಾಗಲಿ.
ಚೆನ್ನಾಗಿದೆ, ಜೋರಾಗಿ ಚಪ್ಪಾಳೆ.
ನಾನು ಪ್ರತಿದಿನ ಇಲ್ಲಿ ನಾನು ನಿಂತು ಈ ವಿಷಯ ಹೇಳು ಅಂದ್ರೂ ನಂಗೆ ಬೇಜಾರಿಲ್ಲ, ಹೆಮ್ಮೆಯಿಂದ ಹೇಳ್ತೀನಿ.
ಇವಾಗ ತುಂಬಾ ಜನ ಅಪ್ಪ ಅಮ್ಮ ಬರ್ತಿದಾರಲ್ವಾ?
ಹಾಂ ಹಾಂ.
ನನ್ನ ಜೀವನ ನನಗೆ ಉಳಿಸ್ಕೊಟ್ಟಿದೆ ಅಂದರೆ ನನಗೆ ಈ ಸೆರಾಕೇರು, ನಿಜವಾಗಿ ಸೆರಾಕೇರು. ನಾನು ಬರ್ಬೇಕಾದ್ರೆ ಆ ಮೆಟ್ಲಿಂದಲೇ ಕೈ ಮುಕ್ಕೊಂಡು ಬರ್ತೀನಿ. ನನಗಿದು ಸ್ವರ್ಗ. ಮುಂದೆ ಸ್ವರ್ಗ ಸಿಗುತ್ತೋ ನರಕ ಸಿಗುತ್ತೋ ಗೊತ್ತಿಲ್ಲ, ಬಟ್ ನನಗಿದು ಸ್ವರ್ಗ.
ಅಮ್ಮ, ಇವಾಗ ತುಂಬಾ ಜನ ಅಪ್ಪ ಅಮ್ಮಂದ್ರು ಬರ್ತಿದಾರಲ್ವಾ, ಅವ್ರು ಹೊಸದಾಗಿ ಬರುವಾಗ ಅವ್ರಿಗೆ ಡೌಟ್ ಇದ್ದೇ ಇರುತ್ತೆ.
ಹೌದು,
ಸೊ ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನ್ ಗೊತ್ತಾ, ಇಲ್ಲಿ ರಕ್ತ ಸಿಗುತ್ತೆ ಅಥವಾ ಮೂಳೆ ಪುಡಿ ಪುಡಿ ಆಗುತ್ತೆ, ಅದೆಲ್ಲ ಸುಳ್ಳು. ಆಗ್ಬೇಕು ಅನ್ನೋದಿದ್ರೆ ಭಗವಂತ ದಾರಿಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಮಾಡು ನಮಗೆ ಸಾಯಿಸ್ತಾನೆ.
ಅದೇ ಅದೇ.
ಆಗ್ಬೇಕು ಅಂದ್ರೆ ಯಾರು ತಪ್ಸಕ್ಕಾಗಲ್ಲ. ನಮ್ದು ಕರ್ಮ ಕಳ್ದಿರೋದಕ್ಕೆ ನಾವು ಈ ಜಾಗಕ್ಕೆ ಬಂದಿರೋದು. ನಮ್ಗಿದು ಸ್ವರ್ಗ.
ಹಾಂ.
ಕರ್ಮ ಕಳ್ದಿರೋದಕ್ಕೆ ಹಾಸ್ಪಿಟ್ಲಿಗೆಲ್ಲ ಸುರಿದು ಎಲ್ಲ ಕಳ್ಕೊಂಡು ನಾವ್ ಇಲ್ಲಿ ಬಂದಿದೀವಿ ಅಂದ್ರೆ ನಮ್ಮ ಮೇಲೆ ಫಸ್ಟ್ ನಾವು ನಂಬಿಕೆ ಇಡೋಣ. ಹೌದು, ನಮ್ಗಿಲ್ಲ ಆಗುತ್ತೆ ಹೋಗುತ್ತೆ ಅನ್ನೋ ನಂಬಿಕೆ ನಾವು ಇಟ್ಕೊಂಡು ಬಂದ್ರೆ ದೇವರಣೆ ಆಗುತ್ತೆ. ಯಾರು ಮಿಸ್ ಮಾಡ್ಕೋಬೇಡಿ. ಇಂಥ ಸಿಗೋದು ಯಾರಿಗೂ ಸಿಗಲ್ಲ ಈ ಚಾನ್ಸು. ಎಲ್ಲರೂ ಬನ್ನಿ, ಯಾರಿಗೂ ಏನೂ ತೊಂದರೆ ಆಗಲ್ಲ. ನಂಬಿಕೆ ಇಡಿ ಫಸ್ಟ್, ನಮ್ಮ ಸೆರಾಕೇರ್ ಮೇಲೆ ನಂಬಿಕೆ ಇಡಿ ಅಷ್ಟೇ. ಆಮೇಲೆ ಅವ್ರು ಯಾರು ನಮಗೆ ಬೆಡ್ ಮ್ಯಾಟ್ ತಗೊಳ್ಳಿ, ಫಿಲ್ಟ್ರ್ ತಗೊಳ್ಳಿ, ಆ ಥರ ಫೋರ್ಸ್ ಮಾಡಲ್ಲ. ನಾನು ಇಲ್ಲೇ ತುಂಬ ಜನದ ಬಾಯಲ್ಲಿ ಕೇಳಿಸ್ಕೊಂಡಿದ್ದೀನಿ, ಮೇಡಮ್ ಮಾತಾಡ್ಬೇಕಾರೆ ಇವ್ರು ಇದು ತಗೊಳ್ಳಿ ಅನ್ನೋ ಉದ್ದೇಶಕ್ಕೆ ಈ ಥರ ಸುತ್ತಿ ಸುತ್ತಿ ಮಾತಾಡ್ತಾರೆ ಅಂತ. ಸತ್ಯವಾಗ್ಲೂ ಯಾರಿಗೂ ಫೋರ್ಸ್ ಮಾಡಲ್ಲ ಅವರು. ಅವ್ರು ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾರೆ, ಅದನ್ನ ಕ್ಲೀನಾಗಿ ಕೇಳಿಸ್ಕೋಬೇಕು ಅಷ್ಟೇ.
ಅದೇ ಈಗ ಔಷಧಿ ಪದಾರ್ಥನೇ ಎಲ್ಲ ನಾವು ತಿಂತಾ ಇದೀವಿ, ಸೇವನೆ ಮಾಡ್ತಾ ಇದೀವಿ. ಈ ನೀರಿನಿಂದಲೇ ಗುಣವಾಗುತ್ತೆ ಅಂತ ಯಾವುದು ಅಂತ ನಾನು ಕೇಳಿದ್ದು.
ಅದಕ್ಕೆ ಅಮ್ಮ ಹೇಳಿದ್ದು, ನಾವು ಕಂಪಲ್ಸರಿಯಾಗಿ ಬಂದ್ರೆ, ನೀವು ಹೇಳ್ತಾರೆ ಸತ್ಯ ಒಪ್ಕೊಂತೀನಿ, ನಾವು ಜೀವನ ಇರೋ ತನಕ ನಮಗೆ ಕೆಮಿಕಲ್ಸ್ ಐಟಮ್ ತಿನ್ಲೇಬೇಕು, ನಮಗೆ ವಿಧಿ ಇಲ್ಲ, ತಿನ್ಬೇಕು.
ಹಾಂ ಹಾಂ, ಹೌದು ಹೌದು. ದಿನ ಬೆಳಗಾದ್ರೆ ಸಂಜೆ ಬೆಳಿಗ್ಗೆ ಅದೇ ತಿಂತಿರೋದು ನಾವು.
ನಾವು ದುಡ್ಡು ಕೊಟ್ಟು ಇವನ್ನೆಲ್ಲ ತಗೊಳಕ್ಕಾಗಲ್ಲ, ನಾವು ಬಡವರು ಒಪ್ಕೊಳ್ಳೋಣ. ನೀವು ಬನ್ನಿ ಇಲ್ಲಿಗೆ, ಇಲ್ಲಿಗೆ ಬನ್ನಿ.
ಹೌದು ಹೌದು. ಹಾಂ
ನಾನು ಏನೋ ತಗೊಂಡಿಲ್ಲ, ನಾನು ಇಲ್ಲಿ ಬಂದು 110 ದಿವಸದ ಮೇಲಾಗಿದೆ, ನಾನು ಏನು ತಗೊಂಡಿಲ್ಲ.
ಹಾಂ.
ಬೆಳಗಿನ ಟೈಮು ಬರ್ತಿಲ್ಲ, ನಂಗೆ ಈಗ ಸಿಗೋ ಒಂದ್ ಗ್ಲಾಸ್ ನೀರು ಕುಡಿದ್ರೆ ನಂಗೆ ಚೆನ್ನಾಗಾಗಿದ್ದೀನಲ್ವಾ, ನಾನೇ ಉದಾಹರಣೆ, ನಾನು ಇನ್ನು ಬದುಕಿದ್ದೀನಲ್ಲ.
ಅಲ್ಲ, ನೀವು ಇದೇ ಊರಿನವರು, ಬೆಳಿಗ್ಗೆ ಸಂಜೆ ಬರ್ತೀರಾ, ದೂರದಿಂದ ಬರ್ತಾರಲ್ಲ ಅವ್ರು ಹೆಂಗ್ ಬರೋಕ್ಕಾಗುತ್ತೆ?
ಅಮ್ಮ ನಾನು ಇಲ್ಲೇ ಇದ್ರು ಒಂದೊಂದ್ಸಲ ಬರೋಕ್ಕಾಗಲ್ಲಮ್ಮ, ಆಗಲ್ಲ.
ಹಾಂ, ನೋಡ್ರಿ ಮತ್ತೆ ದೂರದಿಂದ ಈಗ
ಆದ್ರೆ ಅದು ನಮ್ಮ ಪ್ರಯತ್ನ. ಈಗ ನಾವು ಎಲ್ಲೋ ಹೋಗಿ ವರ್ಷಾನ್ಗಟ್ಲೆ ಹಾಸ್ಪಿಟ್ಲಲ್ಲಿ ಇರ್ಲಿಲ್ವಾ ನಾನು
50-60 ಕಿಲೋಮೀಟರ್ದಿಂದ ಬರ್ತಾ ಇದಾರಲ್ಲ, ಅವ್ರು ಹೆಂಗ್ ಬರೋದು ದಿನಾಲುವೆ?
ಅಮ್ಮ? ವರ್ಷಾನ್ಗಟ್ಲೆ ಒಂದು ಹಾಸ್ಪಿಟ್ಲಲ್ಲಿ ಇದ್ದೆ ಅಮ್ಮ, ಸತ್ತಿಗೆ ಎಣವಾಗಿ ನಾನು.
ಹಾಂ
ನಮ್ಮ ಜೀವನ ಬದುಕಬೇಕು ಅಂದ್ರೆ ನಾವು ಬರ್ಬೇಕು.
ಹಾಂ, ಹಂಗೆ.
ಕೆಲ್ಸಕ್ಕೆ ಹೋಗೋದಾದ್ರೆ ನೀವು ಹೋಗಲ್ವಾ? ಅವ್ರು ಸಂಬಳ ಕೊಡ್ತಾರೆ.
ಕೆಲ್ಸಕ್ಕಾದ್ರೆ ದುಡ್ಡು ಸಿಗುತ್ತೆ, ಮುಂದಿನ ವ್ಯವಹಾರ ನಡೆಯುತ್ತೆ. ಇಲ್ಲಿ ಬೇರೆ ಒಬ್ರೇ
ನೀವು ಬದುಕಿದ್ರೆ ತಾನೇ ಆ ದುಡ್ಡು ನಿಮಗೆ ಬೇಕಾಗೋದು.
ಈಗ ಅವ್ರು ಬರೋಕ್ಕಾದ್ರೆ ದುಡ್ಡು ಬೇಕಲ್ಲವ.
ಸಿದ್ದರಾಮಯ್ಯ ಬಿಟ್ರದ ನಮ್ಮಂತರ್ಗಮ್ಮ.
ಈಗ ಕೆಲವೊಂದ್ ಜನಕ್ಕೆ ಸಿದ್ದರಾಮಯ್ಯ ಬರ್ತಾ ಇದೆ, ಕೆಲವೊಂದ್ ಜನಕ್ಕೆ ಬರ್ತಾ ಇಲ್ಲ.
ಅಮ್ಮ, ನನ್ ಲಕ್ಷಾಂತರ ರೂಪಾಯಿ ನಾನು ಸಿದ್ದರಾಮಯ್ಯ ನೋಡಿ ಹಾಕ್ಲಿಲ್ಲ, ನನ್ನ ಜೀವನ.